ಗೂಗಲ್ ಪೇ, ಆಲ್ ಪೇ ಅಲ್ಲ, ಆನ್ಲೈನ್
ಅಲ್ಲ, ಈಗ ಟ್ವೆಂಟಿ ತರ್ಡ್ ಇದ್ರದ ನೀವು
ಅಂಗಡಿ ಅಂಗಡಿ ತರಕಾರಿ ಮಾರೋರಿಗೆಲ್ಲ ನೋಟಿಸ್
ಅಂಗಡಿಗಳು
ನಮಗೆ ಬರಲ್ಲ,
ಬಂದಿದೆ.
ನೋಟಿಸ್ ಬಂದಿರುವಂಥದ್ದು.
ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ ಅಂತ ಸಿಎಂ ಹೇಳಿದ್ದಾರೆ.
ಈಗ ಇವೆಲ್ಲ ಏನು
ಕಮರ್ಷಿಯಲ್ ಟ್ಯಾಕ್ಸ್ ಕೊಟ್ಟಿದ್ದಾರೆ
ಜಿ ರಾಜ್ಯ
ಹಾ
ಅಂತ ಸರ್, ಈಗ ಗ್ಯಾರಂಟಿಗಳಿಗೆ ಹಣ ಹೊಂದಿಸ್ಕೊಳ್ಳಿಕ್ಕೆ ವಾಣಿಜ್ಯ ತೆರಿಗೆ ಇಲಾಖೆ ಈ ಮೂಲಕ ಹಣ ಇದು ಮಾಡ್ತಿದೆ ಅಂತ ಬಿಜೆಪಿ ಆರೋಪ
ಸರ್ಕಾರ.
ಈ ಸುಳ್ಳು ಸುಳ್ಳು ಹೇಳೋದ್ರಲ್ಲಿ ಬಿ ಜೆ ಪಿಯವರು ನಿಸಿಮ್ರು ಅನ್ನೋದ್ರಲ್ಲಿ ಇದೊಂದು ಅಲ್ರಿ.
ಮಾಡ್ತಾರೆ
ಈ ಫೋನ್ ಪೇಗೆ ಇದಕ್ಕೆ ತಂದ್ಬಿಟ್ಟು ಇಡ್ತಾರೆ ಅಂತ ಹೇಳಿದ್ರೆ ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ ಬಿಡಿ. ಇವನ್ನೆಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರಿಗಿನ್ನೂ ಕಾಮನ್ ಸೆನ್ಸ್ ಬಂದಿಲ್ಲ ಅವರಿಗೆ.
ಅಲ್ಲ, ಜನಸಾಮಾನ್ಯರು ಇದರಿಂದ ಬಹಳ ಕಷ್ಟ ಅನುಭವಿಸ್ತಾರೆ.
ಹೌದಪ್ಪ, ಯಾರು ಮಾಡ್ಬೇಕಿದನ್ನ?
ಈಗ ನೋಟಿಸ್ ಕೊಟ್ಟಿದ್ದಾರೆ ಸರ್.
ಇದೆಲ್ಲ ಒಂದು ನಿಮಿಷ, ಯಾರು
ಈಗ ಈಗ ಬೇಕರಿಯಿಂದ ಹಿಡಿದು ತರಿಕ ತರಕಾರಿ
ವಾಣಿಜ್ಯ ತೆ- ವಾಣಿಜ್ಯ ತೆರಿಗೆ.
ವಾಣಿಜ್ಯಕ್ಕೆ?
ಅಂಗಡಿಯವರಿಗೆ ಎಲ್ರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ.
ಅಲ್ಲಲ್ಲ, ಒಂದು ನಿಮಿಷ, ನೋಟಿಸ್ ಕೊಡ್ತಾರೆ, ಪೇ ಮಾಡೋರು ಯಾರು? ಯಾರ ಮೂಲಕ? ಆ ಆ ರೂಲ್ಸ್ ಮಾಡಿದವ್ರು ಯಾರು? Central government. Central government ಬಂದ್ಬಿಟ್ಟು ನಮಗೆ ಕೇಳ್ತಾ ಕೂತ್ಕೊಂಡ್ರೆ
ಸರ್, ಜಿ ಎಸ್ ಟಿ ಅಲ್ಲ ಸರ್, ಇದು ಆಕ್ಚುಲಿ ಇದು ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಆದ್ರೆ ವಾಣಿಜ್ಯ ತೆರಿಗೆ ಇಲಾಖೆ ಅಂಡರ್ ಒನ್ ಪರ್ಸೆಂಟ್ ಕಟ್ಟಬೇಕಂತ ಇದೆ ಸರ್.
ನಲವತ್ತು ಲಕ್ಷ
ಹಾಂ,
ಅದನ್ನ ಅವರು ಕೇಳಿದ್ದಾರೆ ನೋಟಿಸ್ ಕೊಟ್ಟು, ನೀವು ಮಾಡ್ಕೊಳ್ಳಿ, ನೋಂದಣಿ ಮಾಡ್ಕೊಳ್ಳಿ ಅಂತ. ಅದನ್ನ ಕ್ಲಾರಿಫಿಕೇಶನ್ ಕೊಟ್ರೆ ಆಗುತ್ತೆ, ಅದು ಮಾಡ್ತಾ ಇಲ್ಲ.
ಯಾರು ಕ್ಲಾರಿಫಿಕೇಶನ್?
ವಾಣಿಜ್ಯ ತೆರಿಗೆ ಇಲಾಖೆ ಕೇಳಿದ್ದಾರೆ ಸರ್.
ರಾಜ್ಯ ಸರ್ಕಾರ
ಕ್ಲಾರಿಫಿಕೇಶನ್ ಯಾರು ಕೊಡಬೇಕು?
ಯಾರಿಗೆ ನೋಟಿಸ್ ಬಂದಿದೆ ಅವರು ಸರ್.
ಹಾಂ, ಹಂಗಾರೆ ನನಗೆ ಬಂದಿಲ್ಲಲ್ಲ, ನಡೀರಿ ಹೋಗೋಣ.
ಸರ್. ಸರ್, ನಿಮ್ಮ ಮೇಲೆ ಇವರು ಹಾಲಪ್ಪನವರು ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್.
ಹಾಂ, ಏನಂತ?
ಅಂದ್ರೆ ನಾಲ್ಕು ಇಸ್ಪೀಟ್ ಅಡ್ಡಗಳನ್ನು ನಡೆಸ್ತಿದ್ದಾರೆ, ಸಿರ್ಸಿಯಿಂದ ಸದಾಶಿವನಗರಕ್ಕೆ ಹಣ ಹೋಗ್ತಿದೆ ಅಂತೇಳಿ.
ಸೊರಬದಲ್ಲಿ
ಹಾಂ, ಅದಕ್ಕೆ ನನಗೆ ನಲ್ವತ್ತೈದು ಸಾವಿರ ಲೀಡಲ್ಲಿ ಗೆಲ್ಸಿದ್ದಾರೆ, ಅವನನ್ನು ಸೋಲ್ಸಿದ್ದಾರೆ. ಅದನ್ನ ಸೋಲ್ಸಿರೋದಕ್ಕೆ ಹೋಗ್ಬಿಟ್ಟು ಒಂದು ಸಾಗರದಲ್ಲಿ ಉತ್ತರ ಕೊಡೋಕ್ಕೆ ಹೇಳಿ, ನನಗಲ್ಲ. ಅವೆಲ್ಲ ಕುತ್ಕೊಂಡು ನಾನು ಹೇಳ್ತೀನಲ್ಲ, ಇಂಥದ್ದೆಲ್ಲ ಮಾತಾಡೋದೈತಲ್ಲ ಅವನಿಗೆ, ಅದು ಬಿಟ್ಟರೆ ಇನ್ನೇನು ಗತೈತೆ? ಅವ್ನು ಸ್ವಲ್ಪ ಹಿಸ್ಟ್ರಿ ತಗೊಳ್ರಿ ಅವನು. ಇಲ್ಲ ಇಲ್ಲ, ಇದನ್ನ ತುಂಬ ದಿವಸದಿಂದ ನಾನೇ ಒಂದು ಸ್ವಲ್ಪ ಹೇಳ್ಬಿಟ್ಟು ಬೇಡ, ಸ್ವಲ್ಪ ಸರ್ಪ್ರೈಸಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಮುಂಚೆ ಹೇಳಿ ಬರೋಣ ಅಂತ.
ಸರ್ ಇವತ್ತು ವಿಸಿಟ್
Because ನಾವು ನೋಡಬೇಕಾಗತ್ತೆ. ಸೊ ಫುಲ್ಲು ನೋಡೋಕ್ಕಾಗಿಲ್ಲ, ಬಟ್ ನನಗೆ ಸಮಸ್ಯೆ ಎಲ್ಲ ತರಿಸ್ಕೊಂಡಿದ್ದೆ. ಬಟ್ ಇದೇನಾಗಿದೆ, ಮೊನ್ನೆನೂ ಕೂಡ ನಿಮಗೆಲ್ಲ ಹೇಳಿದ್ದೀನಿ, ಈ ಡಿಸ್ಟ್ರಿಕ್ಟ್ ಆಫೀಸ್ ಹಾಸ್ಪಿಟ್ಲ್ ಅಂತ ತೆಗೆದು ಸಾರ್ವಜನಿಕರಿಗೆ ಕೆಲವು ವಿಚಾರದಲ್ಲಿ ಕೆಲವು ವಿಚಾರದಲ್ಲಿ ಸಮಸ್ಯೆ ಆಗಿದೆ. But they are doing their best, ನಾನು ಇಲ್ಲ ಅಂತ ಹೇಳಲ್ಲ. ಸಮಸ್ಯೆ ಎಲ್ಲಾಗ್ತಾ ಇದೆ ಅಂತ ಹೇಳಿದ್ರೆ, ಇದು ಬರೀ ಶಿವಮೊಗ್ಗ ಡಿಸ್ಟ್ರಿಕ್ಟಿಗಲ್ಲ, ನಿಮಗೆ ಸಿರ್ಸಿ ಸಿದ್ದಾಪುರದಿಂದ ನಾನೆಲ್ಲ ಮಾತಾಡಿದವರು ಎಲ್ಲ ಕಡೆಯಿಂದನೂ ಇದ್ದಾರೆ. ದಾವಣಗೆರೆಯಿಂದ ಬರ್ತಾ ಇದ್ದಾರೆ, ಹಾವೇರಿಯಿಂದ ಬರ್ತಾ ಇದ್ದಾರೆ, ನಿಮಗೆ ಚಿತ್ರದುರ್ಗದಿಂದ ಬರ್ತಾ ಇದ್ದಾರೆ. ಎಲ್ಲ ಬಾರ್ಡರ್ ಪ್ಲೇಸ್ ಏನಿದೆ ಅಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಇದ್ರೂ ಮೋಸ್ಟ್ಲಿ ಇಲ್ಲಿ ಒಳ್ಳೆ ಸರ್ವಿಸ್, ಸೂಪರ್ ಸ್ಪೆಷಾಲಿಟಿ, ಇಲ್ಲಿ ಸೂಪರ್ ಸ್ಪೆಷಾಲಿಟಿ ವಿಂಗು ಕೂಡ ಇದೆ. ಬಟ್ ಫುಲ್ ಫ್ಲೆಡ್ಜಾಗಿ ಮಾಡಬೇಕಾಗುತ್ತೆ ಅದನ್ನ. ಅದನ್ನೆಲ್ಲ ನೋಡಿದಾಗ ಲೋಡ್ ತಡೆಯೋಕ್ಕಾಗ್ತಾ ಇಲ್ಲ ಇಲ್ಲಿ. It is ಎಲ್ಲ ಮಾಡ್ತಾ ಇದ್ದಾರೆ. ನಾವು ಆ ಥರ ಎರಡೂವರೆ ಸಾವಿರ ಜನರು ಒ ಪಿ ಡಿ ಇದ್ದಾರೆ. ಒ ಪಿ ಡಿಗೆ ತಳಗಡೆ ಹೋದರೆ ನೋಡಿದೆ ನಾನು, ಅದಕ್ಕೆ ಅವರಿಗೆ ಸಪ್ರೇಟ್ ವಿಂಗ್ ಅದನ್ನಂತೂ ನಾನು ಮಾಡಿಸ್ಕೊಡ್ತೀನಿ. ಅದನ್ನ ನಾನು ಹೇಳಿದೆ, ನಾನು ದುಡ್ಡು ಕೊಡ್ತೀನಿ, ಅದೇನು ಭಾಳ ಜಾಸ್ತಿ ದುಡ್ಡೇನಿಲ್ಲ. ಬಟ್ ಈ ಟ್ರಾಮಾ ಕೇಸು ಮತ್ತು ವೆಂಟಿಲೇಟರ್ಸ್ ಇದ್ದಾವೆ, ವೆಂಟಿಲೇಟರ್ಸ್ ಓವರ್ಲೋಡ್ ಆಗುತ್ತೆ, ಅವಾಗ ಏನು ಮಾಡಬೇಕು? ಡಯಾಲಿಸಿಸ್ಸು ಏನು ತೊಂದರೆ ಇಲ್ಲ, ಬಟ್ ನಾನು ಹೇಳಿದೆ ಇಲ್ಲ ಇನ್ನೊಂದು ಐದು ಹತ್ತು ಮಿಷಿನ್ ಹಾಕ್ಬಿಡೋಣ ಅಂತ. Because overload ಆಗ್ತಾ ಇದೆ ಅವರಿಗೆ, ಸರ್ವಿಸ್ ಕೊಡ್ತಾ ಇದೆ, ಪೇಷಂಟು ಕೂಡ they are happy. But I think ಸ್ಮೂತಾಗಿ ಹೋಗ್ಬೇಕಂದ್ರೆ ಸ್ವಲ್ಪ ವಿಸ್ತರಣೆ ಮತ್ತು ಕೆಲವು ಫೆಸಿಲಿಟಿನ ಕೊಡಬೇಕಾಗತ್ತೆ. ಅದನ್ನು ಸ್ವಲ್ಪ ನಾನು ಕೂಡ ವೈಯಕ್ತಿಕವಾಗಿ ಹೋಗೋಣ ಅಂತೇಳಿ ಹೇಳ್ಬಿಟ್ಟು ಬರೋದ್ರ ಬದಲು ಹೇಳದೆ ಬಂದರೆ ಸ್ವಲ್ಪ ಕೆಲವು ಸಮಸ್ಯೆ ನಮಗೂ ಗೊತ್ತಾಗ್ತದೆ, ಅದು ಅವಶ್ಯಕತೆ ಇದೆ ಅಂತೇಳಿ ಭಾವಿಸಿ.
ನಾಡಿದ್ದು ಕ್ಯಾಬಿನೆಟ್ ಇರೋದ್ರಿಂದ ನಾಡಿದ್ದು ಈಗ ಶರಣಿಗೆ ಒಳಗಡೆ ಅದನ್ನೇ ನಾನು ಒಳಗಡೆ ಹೋದೆ, ಹೋಗಿ ಶರಣಿಗೂ ಮಾತಾಡಿದ್ದೀನಿ. Because ಇದು ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಬರೋದು, ಯಾರಿಗೆ ಇವ್ರಿಗೆ ಬರಲ್ಲ, ದಿನೇಶ್ ಗುಂಡೂರಾವ್ ಅವ್ರಿಗೆ ಬರಲ್ಲ. ಸೊ ಶರಣ್ ಅವ್ರಿಗೆ ಮಾತಾಡಿ, ಇಲ್ಲ ಎಮರ್ಜೆನ್ಸಿ ಇದೆ, ಇದೆಲ್ಲ ಸ್ವಲ್ಪ ಸ್ಟ್ರೀಮ್ ಲೈನ್ ಮಾಡಬೇಕು, ಎಲ್ಲ ಚು ಸ್ವಲ್ಪ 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 ಕೆಲವು ಇದು ಮಾಡಬೇಕಾಗತ್ತೆ, ಅದಕ್ಕೆ ನೀವು ಮೀಟಿಂಗ್ ಇಡಿ ಅಂತ ಹೇಳಿದ್ದೀನಿ. ಅವ್ರು ಟ್ವೆಂಟಿ ತರ್ಡ್ ಇಲ್ಲ ಟ್ವೆಂಟಿ ಫೋರ್ತಿಗೆ ಮೀಟಿಂಗ್ ಇಡ್ತಾರೆ. ಎಲ್ಲ ಆಫೀಸರ್ಸ್ಗೂ ಇಲ್ಲಿಂದ ವಿ ಸಿ ಎಲ್ ಜಾಯ್ನ್ ಆಗಕ್ಕೆ ಹೇಳಿದ್ದೀನಿ. ಕಮಿಷನರು ಮತ್ತು ರಾಜ್ಯ ಮಟ್ಟದ ಆಫೀಸರ್ಸು ಅಲ್ಲಿ ಬನ್ನಿ ಅಂತ ಹೇಳಿದ್ದೀನಿ. ನಾನು ಕೂಡ ಇರ್ತೀನಿ. ಅದನ್ನು ಮಾಡಿದಾಗ ಅಷ್ಟರೊಳಗೇನೆ ಇವತ್ತು ನಾಳೆ ಒಳಗೆ ಎಲ್ಲ ಕಂಪ್ಲೀಟ್. ಯಾಕೆಂದರೆ ಇಲ್ಲಿ ಔಟ್ಸೋರ್ಸಲ್ಲಿದ್ದಾರೆ, ಡಾಟಾ ಎಂಟ್ರೀಸ್ ಇದ್ದಾರೆ, ನರ್ಸಸ್ ಇದ್ದಾರೆ, ಹೆಲ್ಪರ್ಸ್ ಇದ್ದಾರೆ, ಎಲ್ಲ ಔಟ್ಸೋರ್ಸ್ ಇರೋದ್ರಿಂದ ಆ ಔಟ್ಸೋರ್ಸ್ದೆಲ್ಲ ಸ್ಟೇಟ್ ಇಶ್ಯೂ, ನಂದು ಬರೀ ಮೆಗನ್ ಹಾಸ್ಪಿಟ್ಲ್ ಅಲ್ಲ. But other issues are there where public ಸರ್ವಿಸಿಗೆ ಸ್ವಲ್ಪ ನನಗೆ ರಶ್ ಆಗ್ತಾ ಇದೆ, ಯಾರನ್ನೂ ನೆಗ್ಲೆಕ್ಟ್ ಮಾಡಿ ಕೆಟ್ಟದಾಗ. ಆಮೇಲೆ ಇನ್ನೊಂದು ಏನಾಗಿದೆ, ಗರ್ಭಿಣಿ ಇದ್ರೊಳಗೆ ಲೋಡ್ ಜಾಸ್ತಿ ಇರೋದ್ರಿಂದ ಆಬ್ವಿಯಸ್ಲಿ ಬರೀ ಡಿಸ್ಟ್ರಿಕ್ಟ್ ತೊಗೊಂಡಾಗ ನಂಬರ್ ನಮ್ಮದು ಸ್ಟೇಟಲ್ಲಿ ಕಮ್ಮಿ ಇದೆ. But district hospital, individual hospital ತೊಗೊಂಡಾಗ ಎಲ್ಲರದು ಲೋಡ್ ತೊಗೊಂಡಾಗ ನಾವು ಭಾಳ ಹೈಯಲ್ಲಿದ್ದೀವಿ ಈ ಪ್ರಾಬ್ಲಮ್ಸ್ ಆಗಿರೋದು. ಅದನ್ನು ಮೊನ್ನೆನೂ ಕೂಡ ಡಿ ಸಿ ಸಿ ಒ ಆಫೀಸಲ್ಲಿ ಸಿ ಎಮ್ ಅವ್ರು ಅದನ್ನ ಒತ್ತಿ ಹೇಳಿದರು, ನನಗೂ ಹೇಳಿದರು, ಮಧು ಇದನ್ನು ಸ್ವಲ್ಪ ಸಾರ್ಟ್ ಔಟ್ ಮಾಡಬೇಕು. ನಾನು ಆಮೇಲೆ ಹೇಳಿದೆ, ಸರ್ ನೀವೇನಾದ್ರು ಸ್ವಲ್ಪ ನನಗೆ ಸಹಾಯ ಮಾಡಿದರೆ, ಇಲ್ಲಾಂದರೆ ನಾನು ಬರೀ ಶಿವಮೊಗ್ಗಕ್ಕೆ ಡಿಸ್ಟ್ರಿಕ್ಟ್ ಮಾಡಬೇಕು, ಅದು ಬರಲ್ಲ. ಹೆಲ್ತ್ ವಿಚಾರದಲ್ಲಿ ನೀವು ಶಿವಮೊಗ್ಗದವ್ರು ಮಾತ್ರ ಬರ್ರಿ ಸರ್ಕಾರಿ ಹಾಸ್ಪಿಟ್ಲಿಗೆ, ಬೇರೆಯವ್ರು ಬರಬೇಡ್ರಿ ಅಂತ ಹೇಳೋದಕ್ಕೆ ರೂಲ್ಸ್ ಇಲ್ಲ. ಸೊ ಅದನ್ನೆಲ್ಲ ತಗೋಬೇಕಾದ್ರೆ ನೀವು ಸ್ವಲ್ಪ ಆಯಿತು ಮಧು ಎಲ್ಲದನ್ನೂ ಕನ್ಸಾಲಿಡೇಟ್ ಮಾಡಿ ನಮಗೆ ಹೇಳಿ ಅಂತ. ಈಗ ಹೊಸ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಾಡಿ ಮಾಡೋದು ಒಂದು ಭಾಗ ಆದರೆ, ಇನ್ನೊಂದು ಈಗಿರೋದನ್ನ ಅರ್ಜೆಂಟಾಗಿ ಯಾವ ರೀತಿ ಸಾಲ್ವ್ ಮಾಡಬೇಕಂತ ಒಂದು ಟೂ ತ್ರೀ ಮಂತ್ಸಲ್ಲಿ ಮೇಲ್ದರ್ಜೆಗೆ ಇನ್ನೇನೇನು ತರಬೇಕು ಅದನ್ನೆಲ್ಲ ತರ್ತಕ್ಕಂಥ ಕೆಪಾಸಿಟಿ ಇದೆ, ಅಂತ ಹೆವಿ ಏನಿಲ್ಲ. ಸೂಪರ್ ಸ್ಪೆಷಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಅವಶ್ಯಕತೆ ಇದೆ. Because ತುಂಬ ಹಾಸ್ಪಿಟಲ್ಸ್ ಆಗಿದೆ, ಪ್ರೈವೇಟ್ ಹಾಸ್ಪಿಟಲ್ ಇದೆ. ಕೆಲವ್ರಿಗೆ ಪಾಪ ಏನೋ ಒಂದು, ಕೆಲವರು ಇನ್ಶೂರೆನ್ಸು ಅದು ಇದು ಇರೋದು, ದುಡ್ಡಿರೋರು ಅಲ್ಲಿ ಹೋಗ್ತಾರೆ. ಬಡವರಿಗೆ ಸ್ವಲ್ಪ ಕಷ್ಟ ಆಗೋದು, ಹೊರೆ ಆಗ್ತಾ ಇದೆ. ಇಲ್ಲಿ ಇಲ್ಲ ಅಂದಾಗ ಬೇರೆ ಕಡೆ ಹೋಗೋದ್ರಿಂದ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡೋದು ಯಾವ್ದಾದ್ರು ಮೆಡಿಕಲ್ ಕಾಲೇಜ್ ಇದ್ರೇ ಅದಕ್ಕೆ ನಮಗೊಂದು ಅಡ್ವಾಂಟೇಜು. ಇದನ್ನು ಇನ್ಸ್ಟೆಡ್ ಆಫ್ ಆ ಥರ ತಗೊಳ್ಳೋ ಬದಲು ಅಡ್ವಾಂಟೇಜ್ ಆಗಿ ಹೆಂಗೆ ಕನ್ವರ್ಟ್ ಮಾಡೋದಕ್ಕೆ ನಾನು ಇದನ್ನು ಒಂದು ಪ್ಲ್ಯಾನ್ ಮಾಡಿದ್ವಿ, ನೋಡೋಣ. ಒಂದು
Sir,
sir,
ಸಲ
x-ray
ಸಮಸ್ಯೆಗಳು ಏನ್ ಕಂಡು ಬಂತು ಅಂತ ಹೇಳಿ.
ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಅದನ್ನ ನಾನು ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿದ್ದೀನಿ. ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಅಂದ್ಬಿಟ್ಟು ಹೋದ ಸತಿ ನಾನೇ ಹೇಳಿದೆ, ಶಿಕಾರಿಪುರಕ್ಕೆ ಶಿಫ್ಟ್ ಮಾಡಿದಾಗ ನಾವೇ ವಿರೋಧ ಮಾಡಿದ್ವಿ. ಹಂಗೆ ಅಂದ್ಬಿಟ್ಟು ಮತ್ತೆ ಈಗ ಸಾಗರಕ್ಕೋ ಇಲ್ಲ ಅಂದರೆ ಬೇರೆ ಕಡೆ ನಿಯರೆಸ್ಟ್ ಅಂದರೆ ಭದ್ರಾವತಿ ಮಾಡ್ಬೋದು, ಬಟ್ ಭದ್ರಾವತಿನೂ ದೂರ ಆಗುತ್ತೆ ಸಾಮಾನ್ಯ ಜನರಿಗೆ ಟ್ರಾವೆಲಿಂಗಿಗೆ ಆಗ್ತಕ್ಕಂಥದ್ದು. ಬಟ್ ಅದು ಸರ್ಕಾರದ ಮಟ್ಟಕ್ಕೆ ಬಿಟ್ಬಿಡ್ತೀನಿ. ಈಗ ಅದು ಸೆಕೆಂಡ್ರಿ. ಈಗ ಅರ್ಜೆಂಟ್ ಇರೋದೇನು, ಈ ಇದನ್ನು ಅಪ್ಲೈಡ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇದೆ ಜಾಗ, ಎಲ್ಲ ವ್ಯವಸ್ಥೆ ಇದೆ. ಈಗ ಇದ್ರದ್ದು ಕ್ಯಾನ್ಸರ್ ಹಾಸ್ಪಿಟಲ್ ಕೂಡ ಬಿಲ್ಡಿಂಗ್ ಎಲ್ಲ ಸುಮಾರಷ್ಟು ಬರ್ತದೆ, ಅದನ್ನೆಲ್ಲ ಸ್ಪೀಡ್ ಅಪ್ ಮಾಡಬೇಕು ಅಂತ ಹೇಳಿ ನಾವು, ಯಾಕಂದರೆ ಕೆಲವು ವಿಚಾರಗಳಿದ್ದು ನಾನು ಸ್ವಲ್ಪ ಇದನ್ನು ಇನ್ನೂ ಸ್ವಲ್ಪ ಏನು ಅದು ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥದ್ದು ಆ ಜವಾಬ್ದಾರಿನ ನಾನು ತಗೊಳ್ತೀನಿ.
sir sir x-ray medicine x-ray medicine ಮತ್ತೆ ಏನು ಸ್ಕ್ಯಾನಿಂಗ್ ಇದೆಯಲ್ಲ, ಇವೆಲ್ಲವೂ ಕೂಡ ಹೊರಗಡೆ ಬರ್ಕೊಡ್ತಿದ್ದಾರೆ ಅನ್ನೋ ಆರೋಪ ಇದೆ ಸರ್ ಈಗಲೂ ಕೂಡ.
ಸಿ ಇಲ್ಲ, ಹೊರಗಡೆ ಬರೆದು ಕೊಡಲ್ಲ. ಈಗ ನಾನು ಒಂದು ಪೇಷಂಟಿಗೆ ಮಾಡಿದೆ, ಅವರಿಗೆ ಟೂ ಮಂತ್ಸ್ ಆದಮೇಲೆ ಕೊಟ್ಟಿದ್ದಾರೆ. ಅಂದರೆ ಜನರಲ್ ಆಗಿ ನೀವು ಮಾಡ್ಕೊಂಡು ಬನ್ನಿ, ಏನು ತೊಂದರೆ ಇಲ್ಲ. ಎಮರ್ಜೆನ್ಸಿ ಇದ್ದಾಗ ತಗೊಳ್ತಾರೆ.
ಎಮರ್ಜೆನ್ಸಿ ಇಲ್ಲ, ಎಮರ್ಜೆನ್ಸಿ ಇದ್ದಾಗ ಆಟೋಮೆಟಿಕ್ ಆಗಿ ಡಾಕ್ಟರ್ ಇದ್ದು ಡಾಕ್ಟರ್ ಇದ್ದ ಮೇಲೆ ಎಮರ್ಜೆನ್ಸಿ ಇಲ್ಲ ಅಂದರೆ ಟೈಮ್ ಕೊಡ್ತಾರೆ. Because ಒಂದು ಎಮ್ ಆರ್ ಐ ಮಾಡಬೇಕಂದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ಆಗ್ತದೆ. ಒಂದು ಎಮ್ ಆರ್ I M ಐನೋ ಸಿ ಟಿನೋ ಏನೋ ಗೊತ್ತಿಲ್ಲ ನನಗೆ, ಅದೇನು ಹಾಂ ಎಮ್ ಆರ್ ಐ ಆ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಹೋಲ್ ಡೇಗೆ ಎಷ್ಟು ತೊಗೋಬೋದು, ನಿಮ್ಗೆ ಲೋಡ್ ಎಷ್ಟಿದೆ? ಆಮೇಲೆ ಆ ಮಿಷಿನ್ಸ್ನ ನೂರೆಂಟು ಹಾಕೋಕ್ಕಾಗಲ್ಲ, ಅವೆಲ್ಲ ನ್ಯೂಕ್ಲಿಯರ್ ಸೈನ್ಸ್ ಇರುತ್ತೆ, ಅದಕ್ಕೆಲ್ಲ ಭಾಳ ವಿಚಾರಗಳಿದ್ದಾವೆ.
Even even medicine to
ನೋ ನೋ ಮೆಡಿಸನ್ಸಿಗೆಲ್ಲ ವಾಪಸ್ ಕಳ್ಸೋದಲ್ಲ. ಕೆಲವು ಮೆಡಿಸನ್ಸ್ ಇವ್ರು ಖರ್ಚು ಮಾಡಿ ಎಂಟೂವರೆ ಕೋಟಿ ಪಾಪ ಇವರಿಗೆ ಬರಬೇಕು, ಅದನ್ನು ಕೂಡ ಈಗ ಲೆಕ್ಕ ತೊಗೊಂಡಿದ್ದೀನಿ. ಅದನ್ನು ನಾಡಿದ್ದು ಮೀಟಿಂಗಲ್ಲಿ ಇಟ್ಬಿಟ್ಟು ನೀವು ಓಲ್ಡ್ ದುಡ್ಡು ಕೊಡಲಿಲ್ಲ ಅಂದರೆ ಹೊಸದಾಗಿ ಪಾಪ ಇವ್ರೇನು ಮಾಡ್ತಾರೆ? ಆ ಥರ ಮೆಡಿಸನ್ಸ್ ಇದೆಲ್ಲ ಕೆಲವು ಸತಿ ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಆ ಥರನೂ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ನೋಡುತ್ತೆ. ಎಮ್ ಆರ್ ಐದು ಒಂದು ಪ್ರಾಬ್ಲಮ್ ಇರೋದು ಏನು ಅಂದರೆ it's a time based. ಒಬ್ಬೊಬ್ರು ಇದು ಬಂದ ತಕ್ಷಣ ಸೊ ಎಮರ್ಜೆನ್ಸಿದು ಎಮರ್ಜೆನ್ಸಿ ತೊಗೊಳ್ತಾರೆ, ಎಮರ್ಜೆನ್ಸಿ ಇಲ್ಲ ಅಂದರೆ ಟೈಮ್ ಕೊಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ನಾವು ಹೋಗಿ ಹೊರಗಡೆ ಎಮ ಎಮರ್ಜೆನ್ಸಿಗೆ ನಾವು ಮಾಡ್ಕೊಂಡ್ಬರ್ತೀವಿ, ನೀವು ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡಿದರೆ ಅದನ್ನ ಅನಿವಾರ್ಯವಾಗಿ ಕೆಲವು ಸತಿ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. But you have to take it on priority. ನಿಮಗೆ ಲೋಡೆ ಒಂದು ಕಾರಲ್ಲಿ ಐದೇ ಜನರು ಹೋಗಬೇಕು, ಇನ್ನು ಇಲ್ಲಿರೋದು ಲೋಡ್ ಒಂದು ಇಪ್ಪತ್ತೈದು ಜನರದ್ದು ಆ್ಯಕ್ಚುಲಿ ಈಗಿರೋದು. ಹಾಂ, ಆಬ್ವಿಯಸ್ಲಿ ಹೋಗಿ ಬಿಟ್ಟು ಬರೋದಕ್ಕಾದ್ರೂ ಟೈಮ್ ಬೇಕಲ್ಲ ಆ ಥರ. ಆದರೆ ಪೇಷಂಟ್ ವಿಚಾರದಲ್ಲಿ ಈ ಥರ ಮಾಡಬಾರ್ದು, ಅದನ್ನು ಮೇಲ್ದರ್ಜೆಗೆ ತರೋಣ. ಎಮ್ ಆರ್ ಐದೆಲ್ಲ ಮತ್ತೆ ಇನ್ನೊಂದು ಮಿಷಿನ್ ತರೋಕ್ಕಾಗುತ್ತಾ? ನಾನು ಅದನ್ನ ಹಿಂಗೆ ಕುತ್ಕೊಂಡು ಹೇಳೋದು ನನ್ನ ತಪ್ಪಾಗುತ್ತೆ, ಇಲ್ಲಿ ಕುತ್ಕೊಂಡು ಹೇಳೋಕ್ಕಾಗಲ್ಲ. ನೋಡೋಣ, ಒಂದು ಕೈಂಡ್ ಆಫ್ ಒಂದು ಇದಕ್ಕೆ ಹಂತಕ್ಕೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಶರಣ್ ಅವ್ರ ಜೊತೆಗೆ ಕಮಿಷನರ್ಸ್ ಜೊತೆಗೆ ಮಾತಾಡಿ ಸಿ ಎಮ್ ಅವ್ರ ಹತ್ರನೂ ಹೋಗಿ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟ. ಏನ
ಆನ್ಲೈನ್ ಮೆಡಿಸಿನ್ ಆನ್ಲೈನ್ ಆಗಿರೋದ್ರಿಂದ ಕಾಯ್ಬೇಕಾಗತ್ತೆ. ಹಾಂ,
ನಾನು ನೋಡೋಣ, ಅದು ಗೊತ್ತಿಲ್ಲ. ಈಗ ಶರಣ್ ಅವ್ರು ಬರ್ತಾರಲ್ಲ, ಅವ್ರ ಜೊತೆಗೆ ನಾನು ಇದು ಮಾತಾಡ್ತೀನಿ.
ಸರ್, ಹೆರಿಗೆ ಹಾಸ್ಪಿಟ್ಲಲ್ಲಿ ನಾಲ್ಕೈದು ದಿವಸ ನೀರೇ ಇರಲಿಲ್ಲ. ಈಗಲೂ ಕೂಡ ಸಮರ್ಪಕವಾಗಿ ನೀರಿನ ವ್ಯವಸ್ಥೆ ಆಗ್ತಾ ಇಲ್ಲ ಅಲ್ಲಿ.
ಇಲ್ಲ, ಅದನ್ನ ನಾನು ಅದನ್ನೆಲ್ಲ ಟೀದಿಂಗ್ ಪ್ರಾಬ್ಲಮ್ ಎಲ್ಲ ನಾನು ಅಲ್ಲಿ ಏನಂದರೆ ಸಿ ಏನಾಗುತ್ತೆ, ಇಲ್ಲಿ ಒಂದು ಕೆಪಾ ಕೆಪಾಸಿಟಿ ಓವರ್ಲೋಡ್ ಆದಾಗ ಏನಾಗುತ್ತೆ?
ಯಾಕಂದ್ರೆ ಓ ಟಿ ಬಂದ ಆಪರೇಷನ್ ಬಂದಾಗಿತ್ತು ಅದರಿಂದ. ಅದಲ್ಲ ಸರ್, ಈ ನೀರಿನ ವ್ಯವಸ್ಥೆನೇ ಹಾಳಾಗೋಗಿತ್ತು ಅಂತ
ಅಲ್ಲ ಅಲ್ಲ ಒಂದು ಹೌದು, ಓವರ್ಲೋಡ್ ಆದಾಗ ಏನಾಗುತ್ತೆ, ಎಲ್ಲ ಥಿಂಗ್ಸ್ ಹಾಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ ರಾಜೇಶ್.
ಪ್ರಾಬ್ಲಮ್ ಅನ್ನು ಹುಡ್ಕಕ್ಕಾಗ್ಲಿಲ್ಲ ಅವ್ರಿಗೆ.
ಅದೇ ಪ್ರಾಬ್ಲಮ್ ಆಗಿರೋದು. ನಿಮಗೆ ಲೋಡ್ ತಗೊಳ್ಳೋಂಥ ಕೆಪಾಸಿಟಿನ ಈವನ್ ಅಲ್ಲೂ ಕೂಡ ಹೆರಿಗೆ ಹಾಸ್ಪಿಟಲ್ನ ಜಾಸ್ತಿ ಮಾಡಿ ಅಂತೇಳಿ ಈಗ ಕೊಟ್ಟಿದ್ದಾರೆ. ಅದಾಗಲೇ ಒಂದು ಹತ್ತು ಕೋಟಿ ಏನೋ ಖರ್ಚು ಮಾಡಿದಾರಂತೆ, ಇನ್ನೂ ಇಪ್ಪತ್ತೊಂದು ಕೋಟಿ ಆಗಿರೋದು ಮೋಸ್ಟ್ಲಿ ಎಸ್ಕಲೇಷನ್ ಆಗಿ ಇನ್ನೂ ಹದಿನೆಂಟು ಕೋಟಿ ಬೇಕು ಅಂತ ಹೇಳಿ ಕೇಳ್ತಾರೆ. ನಾಡ್ದು ಕೇಳಿದಾಗ ಇದನ್ನೆಲ್ಲ ಸಮಸ್ಯೆ ಸರಿ ಮಾಡ್ತೇವೆ.
ಸರ್, ಶಿವಮೊಗ್ಗ ಸಿಟಿಲಿ ಎಲ್ಲಿ ಜಾಗ ಈಗ ಸಿಗ್ಬೋದು ಸರ್ ಈಗ?
ಇಲ್ಲ, ನಂಗೆ ಗೊತ್ತಿಲ್ಲ, ಅದನ್ನೆಲ್ಲ ಆಮೇಲೆ ಮಾತಾಡೋಣ. ಯಾಕೆಂದ್ರೆ ಫಸ್ಟ್ ಇದನ್ನ ಅಪ್ಡೇಟ್ ಮಾಡೋದು, ಇಲ್ಲೇ ಜಾಗ ಎಲ್ಲ ಇದೆ, ಇಲ್ಲಿ ಮಾಡ್ಕೊಳ್ಳೋಣ ಫಸ್ಟ್. ಈಗ ಅರ್ಜೆಂಟ್ ಪೇಷಂಟಿಗೆ ನಾನು ಇದನ್ನು ತೊಂದರೆ ಇರದೆ ಇರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕಲ್ಲ, ಇಲ್ಲಿ ಮಾಡ್ತಾ ಇಲ್ಲ ಜನರಲ್ ಆಗಿ ಒಂದು ಭೇಟಿ ಬಾಕಿ ಇತ್ತು, ಬಟ್ ಹೇಳ್ಬಿಟ್ಟು ಬೇಡ, ಸರ್ಪ್ರೈಸ್ ಆಗಿ ಬರೋಣ ಅಂತೇಳಿ ಒಂದು ಹಂತಕ್ಕೆ ಇದೆ.
ಏನು ಸಮಸ್ಯೆ ಕಂಡು ಬಂತು?
ಬಟ್ ಅವ್ರ ಓವರ್ಲೋಡು ಕಾಣಿಸ್ತಾ ಇದೆ. ಈಗ ಎಮ್ ಆರ್ ಐದು ಕೇಳಿದ್ರಿ, ಮತ್ತೆ ಆ ನೀರಿನ ವಿಚಾರ ಹೇಳಿದ್ರಿ, ಅದು ಓವರ್ಲೋಡ್ ಆದಾಗ ಎಲ್ಲ ಈ ಥರ ಬೇರೆ ಬೇರೆ ಪ್ರಾಬ್ಲಮ್ಸ್ ಆಗ್ತವೆ. ಅದನ್ನು ಸರ್ಕಾರದವ್ರು ಹೆಲ್ಪ್ ಮಾಡಬೇಕು, ಅದನ್ನು ನಾನು ಜವಾಬ್ದಾರಿ ತಗೊಳ್ತೇನೆ. ಹಾಂ ಹಾಂ ಅದನ್ನು ಕೂಡ ಈಗ ಟ್ರೆಸಸ್ ಹಾಕಿ ಯಾವ ರೀತಿ ಮಾಡಬೇಕು ಎಸ್ಟಿಮೇಷನ್ ಕೊಡಿ ಅಂದಿದ್ದೀನಿ. ಎಕ್ಸೆಪ್ಟ್ ಸೋಲಾರ್ ಎಲ್ಲಿದೆ ಅದು ಬಿಟ್ಬಿಟ್ಟು ಸೋಲಾರ್ನ ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಬೇಕು ಅದನ್ನು ಕೂಡ ಮಾತಾಡಿದ್ದೀನಿ. ಯಾಕೆ ಸೋಲಾರಿಗೆ ಟ್ರೆಸಸ್ ಹಾಕೋಕ್ಕಾಗಲ್ಲ. ಮತ್ತೆ
Sir, airport airport ಲ್ಯಾಂಡಿಗೆ ಎಕ್ವಿಪ್ಮೆಂಟ್ ಬಂದಿದ್ದಾವೆ, ಇನ್ನೂ ಹಾಕ್ತಾ ಇಲ್ಲ ಅನ್ನೋದು ಒಂದು
ಹಾಂ, ಇಲ್ಲ ಇಲ್ಲ ಇಲ್ಲ, ಯಾವುದೋ ಒಂದು ಇದು ಬರಬೇಕು. ನಾನು ಮೊನ್ನೆ ಮಾತಾಡಿದ್ದೀನಿ. ಯಾರು ಹೇಳಿದ್ದಿದ್ದು?
ಸಂಸದರು ಹೇಳ್ತಾರೆ.
ಸಂಸದರಿಗೆ ಮಾಡೋ ಕೆಲಸ ಇಲ್ಲ. ಸಿಗಂದೂರು ಸೆಂಟ್ರಲ್ ಅವ್ರು ಕೊಟ್ಟ ತಕ್ಷಣ ಅವ್ರ ಅಪ್ಪಂದ ಹಣ ಥರ ಕುತ್ಕೊಂಡು ಅವರೇ ಪೋಸ್ಟ್ ಮ್ಯಾನ್ ಥರ ಎಲ್ಲ ಪ್ರಿಂಟಿಂಗು ಇದನ್ನೆಲ್ಲ ಮಾಡಿದರು. ಸಿ, ನಾನು ಆ ಚರ್ಚೆಗೆ ಹೋಗೋದಕ್ಕೆ ಹೇಸಿಗೆ. ನಮ್ಮ ಕರ್ತವ್ಯ ಏನು? ಸಿಗಂದೂರು ಮೇಲೆ ಭಕ್ತರು ಮತ್ತು ಆ ಕಡೆ ಓಡಾಡೋರು ಓಡಾಡಬೇಕು, ಅದು ಕೆಲಸ ಮುಗೀತು. ಆದರೆ ಒಂದು ತಿಳ್ಕೊಳ್ಬೇಕು, ಅಗರ್ವ ಕೊಡೋದಿದೆಯಲ್ಲ ಯಾವ ರೀತಿ ವಾಪಸ್ ಹೊಡೆಯುತ್ತೆ ಅಂತ ಹೇಳಿ. ಇವರಿಗೆ ಇವ್ರಿಗೆ ಯಾವತ್ತಾದರೂ ಕರ್ನಾಟಕ ರಾಜ್ಯದ ಜನರ ಪರವಾಗಿ ಒಂದು ದಿವಸ ಬರ್ತಕ್ಕಂಥ ತೆರಿಗೆ ಬಗ್ಗೆ ಏನಾರು ಮಾತಾಡಿದಾರನ್ರಿ? ಏನು ದುಡ್ಡು ತಂದ ತಕ್ಷಣ ಒಳ್ಳೆ ಹಾಗೆ ಏನು ಇವರೇ ತಂದಿದ್ದಾರೆ. ಎಷ್ಟು ಸತಿ ಇದಾಗಿದೆ ಗೊತ್ತಾ? ಅದ್ರದ್ದೆಲ್ಲ ಏನೇನು ನ್ಯೂನತೆ ಇದೆ ಇವತ್ತು ಬೇಡ, ಯಾಕೆಂದ್ರೆ ಜನರು ಓಡಾಡಲಿ ಅನ್ನೋದನ್ನ ನಾನು ಬಿಟ್ಬಿಡ್ತೀನಿ. ನೈಟ್ ಲ್ಯಾಂಡಿಂಗ್ದು ಯಾಕೆ ನರೇಂದ್ರ ಮೋದಿಯವರು ಬಂದಾಗ ಯಾಕೆ ಮಾಡಲಿಲ್ಲ ಅಂತ ಇವರು? ನರೇಂದ್ರ ಮೋದಿಯವರು ಲ್ಯಾಂಡ್ ಆದಮೇಲೆ ಎಷ್ಟು ವರ್ಷ ಆದಮೇಲೆ ನಿಮಗೆ ಫಸ್ಟ್ ಬಂದಿದ್ದು? ನಾನು ಮಿನಿಸ್ಟರ್ ಆದಮೇಲೆ, ಇವ್ರಾದ್ಮೇಲೆ ಬಂತಂತ ಅದಕ್ಕೆ ಹೇಳ್ತಾರೆ ನಾವು ಕಟ್ಟಿದ್ದಕ್ಕೆ ಅಂತ. ರಾಜ್ಯ ಸರ್ಕಾರದ್ದು ಅವನಿಗೇನು ಅಧಿಕಾರ ಇದೆ ಅಂತ ಮಾತಾಡೋಕ್ಕೆ? ಬಾಯಿ ಮುಚ್ಕೊಂಡು ಇರೋದು ಕಲಿಬೇಕಾಗುತ್ತೆ ಇಂಥ ವಿಚಾರದಲ್ಲಿ. ಹೇಸಿಗೆ ಒಬ್ರು ಮುಖ್ಯಮಂತ್ರಿಗಳಿಗೆ ಗೌರವ ಕೊಡ್ತಕ್ಕಂಥದ್ದು ಗೊತ್ತಿಲ್ಲ. ಅಲ್ಲಿ ಬಂದು ಗಡ್ಕರಿ ಅವ್ರು ಮಾತಾಡಿದ್ದಾರೆ, ನನಗೆ ಸಿ ಎಂ ಅವ್ರು ಮಾತಾಡಿದ್ದಾರೆ. ಇಲ್ಲಪ್ಪ ಗಡ್ಕರಿ ಅವ್ರು ಹೇಳಿದ್ದಾರೆ, ಎಲ್ಲ ಮುಂದಾಗ್ತಾರೆ, don't worry, ಭಾಳ ಚೆನ್ನಾಗಿ ಮಾತಾಡೋಣ ಮಾಡೋಣ ಮಧು, ಆಮೇಲೆ ಎಲ್ಲ ಎಲ್ಲ ಕಡೆ ದುಡ್ಡು ಕೊಡ್ತಾರಂತ, ಆಮೇಲೆ ನೀನು ರೆಡಿ ಮಾಡು, ಸ್ವಲ್ಪ ದುಡ್ಡು ಗಿಡ್ಡೆಲ್ಲ ಕೇಳೋಣ ಅಂತ ನನಗೆ ಹೇಳಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ದೆಲ್ಲ ಬರಬೇಕಲ್ಲ ದುಡ್ಡು, ಅದು ಕೇಳ್ತಾರೆ, ಅಸಹ್ಯ ಮಾಡ್ತಾರೆ ಅಂತೇಳಿ ಈ ಥರ ನೋಡಿ. ನೀವೆಲ್ಲ, ನಾನು ಮಾಧ್ಯಮದವ್ರಿಗೆ ಹೇಳ್ತೀನಿ, ನೀವೆಲ್ಲ ಟ್ಯಾಕ್ಸ್ ಕಡೋದು, ಜನರು ಕೊಡೋದು, ಬರೀ ಒಂದು ಸಿಗಂದೂರು ದೇವಸ್ಥಾನ ಬ್ರಿಡ್ಜ್ ಆದ ತಕ್ಷಣ ಸಂತೋಷ ಪಡಕ್ಕೆ ಹೋಗ್ಬೇಡ್ರಿ. ಸಿಗಂದೂರು ದೇವಸ್ಥಾನನೇ ಹೆಂಗೆ ಹಾಳು ಮಾಡಬೇಕು ಅಂಥೇಳಿ ಇನ್ನೊಂದು ತಿಂಗಳೊಳಗೆ ನಿಮಗೆ ಡೀಟೇಲ್ಸ್ ಹೇಳ್ತೀನಿ.